ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಭಾರ್ಗವಿ ಮತ್ತು ಅರ್ಜುನ ಇಬ್ಬರ ನಡುವೆ ಇರ್ತಕ್ಕಂಥ ಗುಟ್ಟು ರಟ್ಟಾಗಿ ಹೋಗುತ್ತಾ. ಹಾಗಿದ್ರೆ ಇಲ್ಲಿ ಅರ್ಜುನ್ ಜಿ ಪಿ ಪಾಟೀಲ್ ಮಗ, ಹಾಗೆ ಚರಣ್ನ ಪ್ರೀತಿ ಭಾರ್ಗವಿಯನ್ನು ಸತ್ಯ ಇಲ್ಲಿ ಅರ್ಜುನ್ಗೆ ಗೊತ್ತಾಗಿ ಬಿಡುತ್ತಾ. ಇದೆಲ್ಲದರ ನಡುವೆ ಬೃಂದ ನಿಜವಾದ ಬಂಡವಾಳ ಏನು ಅನ್ನೋದು ಅಮ್ಮನ ಮುಂದೆ ಬಯಲಾಗಿದೆ. ಹಾಗಿದ್ರೆ ಅಮ್ಮ ರುಚಿಗೆತ್ತದೆ ಬೃಂದಾಗೆ ಏನ್ ಮಾಡಬಹುದು? ಆ ಕಡೆ ಜಿ ಪಿ ಪಾಟೀಲ್ ನಿರ್ಧಾರ ಏನಾಗಿದೆ? ಜಿ ಪಿ ಪಾಟೀಲ್ ಕೋರ್ಟ್ಗೆ ಬರ್ತದಾಗೆ ಭಾರ್ಗವಿಯಿಂದ ಚಾಟಿ ಏಟು. ಹಾಗಿದ್ರೆ ಏನಾಯ್ತು, ಏನ್ ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ವಿಕ್ಕಿ ಭಾರ್ಗವಿ ಮನೆಗೆ ಬಂದದ್ದೆ ರಾಬ್ರಿ ಮಾಡೋಕೆ ಟ್ರೈ ಮಾಡ್ದ ಅಂತ ಹೇಳಿ ಭಾರ್ಗವಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ವಿಕ್ಕಿ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಅದೇ ಕಾರಣಕ್ಕೆ ಮಗದೊಂದು ಕೇಸ್ ವಿಕ್ಕಿ ಮೇಲೆ ಆಗ್ತದೆ. ಇತ್ತ ಕಡೆ ಪ್ರತಾಪ್ ಭಾರ್ಗವಿ ಜೊತೆ ಕೈ ಜೋಡಿಸಿದ್ದಾರೆ. ಭಾರ್ಗವಿ ಕೈಯಲ್ಲಿ ದೊಣ್ಣೆ ಕೊಟ್ಟು ವಿಕ್ಕಿಗೆ ನಾಲ್ಕು ಬಡಿಸಿದ್ದೆ ಬುದ್ಧಿ ಕೂಡ ಕಲಿಸ್ತಾರೆ. ನಂತರ ಇಲ್ಲಿ ಭಾರ್ಗವಿ ಪ್ರತಾಪ್ಗೆ thanks ಹೇಳ್ತಿದ್ದಾಳೆ. ನಿಮ್ಮಂತ ಇನ್ಸ್ಪೆಕ್ಟರ್ ಇರುವುದರಿಂದಲೇ ನಮ್ಮಂಥವ್ರಿಗೆ ನ್ಯಾಯವನ್ನ ಎತ್ತಿಡಿಯೋಕೆ ಸಾಧ್ಯ ಆಗೋದು. ಒಂದು ಲಾಯರ್ ಜೊತೆ ಪೊಲೀಸ್ ನಿಂತಾಗ ಮಾತ್ರ ಆ ಒಂದು ಕೇಸ್ಗೆ ನ್ಯಾಯ ಸಲ್ಲುತ್ತೆ ಅಂತ ಹೇಳಿ ಹೇಳಿದಾಗ, ನ್ಯಾಯಕ್ಕೆ ನಿಂತಿರೋ ನಿಮಗೆ ಸಹಾಯ ಮಾಡೋದ್ರಲ್ಲಿ ಏನದ, ನನ್ನಿಂದ ಏನಾಗುತ್ತೋ ಅದನ್ನ ಮಾಡ್ತೀನಿ. ನಿಜ ಹೇಳಬೇಕು ಅಂದ್ರೆ ಕೇಸ್ನ ಫಿಟ್ ಮಾಡಿ ಅಪ್ಲಿಕೇಶನ್ ಹಾಕೋಣ. ಅದಕ್ಕೂ ಮುನ್ನ ನೀವು ನಿಮ್ಮ ಹತ್ರ ಇರೋ ಪೆನ್ ಡ್ರೈವ್ ಸಾಕ್ಷಿಯನ್ನ ತುಂಬ ಸೇಫ್ ಆಗಿ ಇಟ್ಕೋಬೇಕಾಗತ್ತೆ. ಯಾಕಂದ್ರೆ ಎಲ್ರಿಗೂ ಕೂಡ ಈಗ ನಿಮ್ಮ ಹತ್ರ ಸಾಕ್ಷಿ ಇದೆ ಅಂತ ಗೊತ್ತಾಗಿದೆ. ಹಾಗಾಗಿ ಯಾವ ಟೈಮಲ್ಲಿ ಏನಾಗುತ್ತೋ ಅಂತ ಹೇಳೋಕ್ಕಾಗೋದಿಲ್ಲ. ತುಂಬ ಹುಷಾರಾಗಿ ಇಟ್ಕೊಳ್ಳಿ ಆ ಸಾಕ್ಷಿಯನ್ನ ಕೂಡ ಅಂತ ಹೇಳ್ತಾರೆ. ನಂತರ ಅತ್ತ ಕಡೆ ಅರ್ಜುನ್ ಜೆ ಪಿ ಪಾಟೀಲ್ ಬಳಿಗೆ ಹೋಗಿದ್ದಾರೆ. ಜೆ ಪಿ ಪಾಟೀಲ್ ಬಳಿಗೆ ಹೋಗ್ತಿದ್ದಾಗೆ ಅರ್ಜುನ್ ರೆಡಿ ಆಗು ಅಂತ ಹೇಳಿ ಜೆ ಪಿ ಪಾಟೀಲ್ ಹೇಳ್ತಿದ್ದಾರೆ. ಎಲ್ಲಿಗೆ ಪಾಪ, ಎಲ್ಲಿಗೆ ಹೋಗ್ತಿದ್ದೀವಿ ನಾವು ಅಂತ ಕೇಳಿದಾಗ, ಎಲ್ಲಿಗೆ ಏನೂ ಇಲ್ಲಪ್ಪ, ನಿಶ್ಚಿತಾರ್ಥಕ್ಕೆ ರೆಡಿ ಆಗು ವಂದನಾ ಜೊತೆ ಅಂತ ಹೇಳ್ತಿದ್ದೀನಿ ಅಂದ ತಕ್ಷಣ, ಅಪ್ಪ ನನಗೆ ನಿಮ್ಮ ಬಗ್ಗೆ ತುಂಬಾನೇ ರೆಸ್ಪೆಕ್ಟ್ ಇದೆ, ಪ್ರೀತಿ ಇದೆ, ಗೌರವ ಇದೆ, ಅಭಿಮಾನ ಇದೆ, ಯಾವತ್ತಿದ್ರು ನೀವು ನನ್ನ ಸೂಪರ್ ಹೀರೋನೇ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ನನಗೆ ನಿಶ್ಚಿತಾರ್ಥ ಇಷ್ಟ ಆಗುವುದಿಲ್ಲ ಅಂತ ಹೇಳ್ತಾರೆ. ಹೌದಾ, ನೀನು ಮತ್ತೆ ವಂದನಾ ಇಬ್ರು ಕೂಡ ಮದುವೆ ಆಗ್ಬೇಕು ಅನ್ನೋದು ಚಿಕ್ಕದ್ರಲ್ಲೇ ನಿಶ್ಚಯ ಆಗಿತ್ತು. ಜೊತೆಗೆ ವಂದನಾ ನಿನ್ನಲ್ಲಿ ಏನ್ ನೋಡಿ ಇಷ್ಟಪಟ್ಲು ಏನೋ ಗೊತ್ತಿಲ್ಲ, ಬಟ್ ಇಷ್ಟಪಟ್ಲು, ಏನೋ ಒಂದ್ ರೀತಿ ಒಳ್ಳೇದೇ ಆಯ್ತು, ವಂದನಾನೇ ಈ ಮನೆ ಸೊಸೆ ಅಂತ ಕೂಡ ಹೇಳ್ತಾರೆ. ನಿಶ್ಚಿತಾರ್ಥ ಬೇಡ ಅಂದ್ರೆ ಸರಿ ಆಯ್ತು, ಸಿಂಪಲ್ ಆಗಿ ಮಾಡೋಣ, ಪರವಾಗಿಲ್ಲ ಅಂತ ಕೂಡ ಹೇಳ್ತಾರೆ ಜಿ ಪಿ ಪಾಟೀಲ್. ಇಲ್ಲಪ್ಪ, ನಾನು ಹೇಳ್ತಿರೋದು ಹಾಗಲ್ಲ, ವಂದನಾ ನನಗೂ ಆಗ್ ಬರುವುದಿಲ್ಲ, ನಿಜವಾಗ್ಲಿ ಹೇಳ್ಬೇಕು ಅಂದ್ರೆ ನನಗೆ ಮದುವೆ ಇಷ್ಟ ಅಲ್ಲ ಅವಳ ಜೊತೆ ಮದುವೆ ಆಗೋದಕ್ಕೆ ಅಂತ ಕೂಡ ಹೇಳ್ತಾರೆ. ಏನ್ ಮಾತಾಡ್ತಿದ್ಯಾ ನೀನು, ಇದು ಯಾವುದೇ ಕಾರಣಕ್ಕೂ ಸಾಧ್ಯ ಇಲ್ಲ, ಏನು ಅಪ್ಪ ಸೂಪರ್ ಹೀರೋ ಹಾಗೆ ಹೀಗೆ ಅಂತ ಹೇಳ್ತೀಯ, ಅಪ್ಪ ನೋಡಿದ ಹುಡುಗಿನ ಮದುವೆ ಆಗು ಅಂದ್ರೆ ಇನ್ನೇನೋ ಮಾತಾಡ್ತೀಯ. ಹೌದು, ಬೇರೆ ಯಾವ್ದಾದ್ರೂ ಹುಡುಗಿನ ಇಷ್ಟಪಟ್ಟಿದ್ಯಾ? ಯಾರಪ್ಪ ನಿನ್ನಂತ ಮಹಾನುಭಾವನ ಇಷ್ಟಪಟ್ಟಿರೋಳು? ನಾನು ಎಷ್ಟು ಬಾರಿ ಹೇಳ್ದೆ, ನನ್ನ ರೀತಿನೇ ಲಾಯರ್ ಆಗು, ಬಂದು ನನ್ನನ್ನು ನೋಡ್ಕೊ, ಉತ್ತರಾಧಿಕಾರಿ ಆಗು ಅಂದರೆ ಲಾಯರ್ ಓದ್ತೀನಿ, ಬಟ್ ನನಗೇನು ಬೇಕು ಬಿಸ್ನೆಸ್ ಅದನ್ನು ಮಾಡ್ತೀನಿ ಅಂತ ಯಾವುದೋ ತಡಕ್ಲಾಂಡಿ ಬಿಸ್ನೆಸ್ ಮಾಡ್ಕೊಂಡು ಕೂತಿದ್ಯಾ ನೀನು?
ನಾನು ಹೇಳ್ತಾ ಇದ್ದೀನಿ ಅಷ್ಟೇ, ನೀನು ಏನು ಮಾಡ್ತೀಯೋ ಗೊತ್ತಿಲ್ಲ, ವಂದನಾನ ಇಷ್ಟಪಟ್ಟಿದ್ಯೋ ಪಟ್ಟಿಲ್ವೋ ಅದೆಲ್ಲ ನನಗೆ ಬೇಕಾಗಿಲ್ಲ, ಜಸ್ಟ್ ನೀನು ವಂದನಾನ ಮದುವೆ ಆಗಬೇಕು ಅಷ್ಟೇ, ನನ್ನ ಮಾತಿಗೆ ವಿರುದ್ಧವಾಗಿ ಮಾತನಾಡಬೇಡ ಅಂತ ಜೆ ಪಿ ಪಾಟೀಲ್ ಹೇಳ್ಬಿಡ್ತಾರೆ. ಇತ್ತ ಕಡೆ ಏನಪ್ಪ ಮಾಡಲಿ, ನಾನು ಪ್ರೀತಿ ಮಾಡ್ತಿರೋ ಹುಡುಗಿ ನಿಮ್ಮ ವಿರುದ್ಧ ನಿಂತಿರೋ ಭಾರ್ಗವಿ ಅಂತ ಕೂಡ ಹೇಳೋಕ್ಕಾಗ್ತಿಲ್ಲ, ವಂದನಾನ ಮದುವೆ ಆಗೋಕ್ಕಾಗ್ತಿಲ್ಲ ಅಂತ ಒದ್ದಾಡ್ತಿದ್ದಾರೆ ಅರ್ಜುನ್. ಅತ್ತ ಕಡೆ ಚರಣ್ ಅರ್ಜುನ್ ಫೋನ್ ತಗೊಂಡಿದ್ದ, ಕಾಲ್ ಮಾಡಿಬಿಡೋಣ, ಅವ್ನು ಯಾಕೋ ಯಾರ್ದೋ ಜೊತೆ ಮಾತಾಡ್ತಿರೋದು ನನ್ನ ಹುಡುಗಿನೇ ಅಂತ ಅನ್ನಿಸ್ತದೆ, ಫೀಲ್ ಆಗ್ತದೆ ಅಂತ ಅನ್ಕೊಂಡಿದ್ದೆ. ತಮ್ಮನ ಫೋನ್ನೇ ತೊಗೊಂಡ್ಬಿಡ್ತಾರೆ ಚರಣ್. ತಗೊಂಡಿದ್ದೆ ಆ ಫೋನಿಂದ ಆ ನಂಬರ್ಗೆ ಕಾಲ್ ಮಾಡ್ತಿದ್ದಾರೆ. ಅತ್ತ ಕಡೆ ಭಾರ್ಗವಿಗೆ ಕಾಲ್ ಹೋಗುತ್ತೆ. ಏನಿದು ಪಾರ್ಥ ಕಾಲ್ ಮಾಡ್ತಿದ್ದಾನೆ, ಹೋ ನಂಗೇನಾದರೂ ಹೆಚ್ಚು ಕಡಿಮೆ ಆಗ್ಬಿಡತ್ರೆ ಅಂತ ಭಯ ಪಟ್ಕೊಂಡು ಕಾಲ್ ಮಾಡ್ತಿರ್ಬೋದು ಅಂತ ಅನ್ಕೊಂಡೆ. ಭಾರ್ಗವಿ ಕಾಲ್ ರಿಸೀವ್ ಮಾಡ್ತಾಳೆ. ಕಾಲ್ ರಿಸೀವ್ ಮಾಡ್ತಿದ್ದಾಗೆ ಅತ್ತ ಕಡೆಯಿಂದ ಚರಣ್ನ ಈ ಕಡೆ ಭಾರ್ಗವಿ ಎಲ್ಲೂ ಅಂತಿದ್ದಾಗೆ ಅತ್ತ ಕಡೆ ಚರಣ್ಗೆ ವಾಯ್ಸ್ ಕೇಳಿಸ್ತದೆ. ಅಷ್ಟರಲ್ಲಿ ಬೃಂದ ಬಂದು ಫೋನ್ ಕಿತ್ಕೊಂಡ್ಬಿಡ್ತಾಳೆ. ಇನ್ನೇನೋ ಗೊತ್ತಾಗ್ಬಿಡ್ತಿತ್ತು ಭಾರ್ಗವಿ ಅಂತ. ಬಟ್ ಅಷ್ಟರಲ್ಲಿ ಬೃಂದ ಕಿತ್ಕೊಂಡಿದ್ದೆ, ನಾಚಿಕೆ ಆಗಲ್ವಾ ನಿನ್ನ ತಮ್ಮನ ಫೋನ್ ಇಟ್ಕೊಂಡು ಅವನ ಹುಡುಗಿ ಜೊತೆ ಮಾತಾಡೋಕೆ ಹೋಗ್ತೀಯಲ್ಲ, ಏನು ಹೇಳಬೇಕು ನಿನಗೆ ಅಂತಿದ್ರೆ ಅದು ನನ್ನ ತಮ್ಮಂಗೂ ನನಗೂ ಸಂಬಂಧಪಟ್ಟಿರೋದು, ನೀನು ಯಾರು ಕೇಳೋದಕ್ಕೆ, ನಿನ್ಗೆ ಯಾವುದೇ ರೀತಿಯ ರೈಟ್ಸ್ ಕೂಡ ಇಲ್ಲ ಇದ್ರ ಬಗ್ಗೆ ಪ್ರಶ್ನೆ ಮಾಡೋದಕ್ಕೆ ಅಂತ ಕೂಡ ಹೇಳ್ತಾರೆ. ಬಟ್ ಪ್ರಶ್ನೆ ಮಾಡೋದಕ್ಕೆ ಯಾವುದೇ ರೀತಿಯ ರೈಟ್ಸ್ ಇಲ್ಲ ಅಂತ ಬೃಂದ ಹೇಳ್ತಿದ್ದಾಗೆ ಅಲ್ಲಿಗೆ ಅರ್ಜುನ್ ರೈಟ್ಸ್ ಇಲ್ಲ ಅಂತ ಬೃಂದ ಗಂಡ ಚರಣ್ ಹೇಳ್ತಿದ್ದಾಗೆ ಅಲ್ಲಿಗೆ ಅರ್ಜುನ್ ಎಂಟ್ರಿ ಕೊಡ್ತಾರೆ. ಏನಣ್ಣ ನಾನು ಕೇಳಬಹುದಲ್ವಾ, ನನ್ಗೆ ಅಧಿಕಾರ ಇದೆ ಅಲ್ವಾ, ನನ್ನ ಫೋನ್ ಎತ್ಕೊಳ್ಳೋಕೆ ಹೇಗೆ ಬಂತು ನಿನಗೆ, ನನ್ನ ಪರ್ಮಿಷನ್ ಇಲ್ಲದೆ ನೀನು ಮಾಡಿದ್ದು ತಪ್ಪು ಅಂತ ಅನ್ನಿಸ್ತಿಲ್ವಾ, ನನ್ನ ಹುಡುಗಿ ಜೊತೆ ಮಾತಾಡೋಕೆ ನಿನಗೇನಿದೆ ಅಂತ ಹೇಳಿ ಅರ್ಜುನ್ ಕೇಳ್ತಿದ್ದಾರೆ. ಈ ಕಡೆ ಅರ್ಜುನ್ಗೆ ಭಯ ಆಗ್ಬಿಡತ್ತೆ, ಅಪ್ಪನ ವಿರುದ್ಧ ನಿಂತಿರೋ ಭಾರ್ಗವಿನೇ ನಾನು ಲವ್ ಮಾಡ್ತಿದ್ದೀನಿ ಅಂತ ಚರಣ ನನಗೆ ಗೊತ್ತಾಗಿ ರೀತಿ ಮಾಡ್ತಿರ್ಬೇಕು ಅಂತಾನೆ ಚರಣ್ನ ಈ ರೀತಿ ಪ್ರಶ್ನೆ ಮಾಡೋಕೆ ಅರ್ಜುನ್ ಮುಂದಾಗ್ಬಿಡ್ತಾನೆ, ಇನ್ನೆಂದೂ ಕೂಡ ತನ್ನ ಫೋನ್ ತೆಗೋಬಾರ್ದು ಅಂತ. ಬಟ್ ಇಲ್ಲಿ ಚರಣ್ ಅದು ಹಾಗಲ್ಲ, ನನಗೆ ತುಂಬ ಫೆಮಿಲಿಯರ್ ವಾಯ್ಸ್ ಅಂತ ಅನಿಸುತ್ತು, ಅದೇ ಕಾರಣಕ್ಕೋಸ್ಕರ ಕಾಲ್ ಮಾಡಿ ಯಾರಿರ್ಬೋದು ಅಂತ ತಿಳ್ಕೊಳ್ಳೋಕಷ್ಟೇ ಕಾಲ್ ಮಾಡಿದ್ದು, ಅದನ್ನು ಬಿಟ್ಟು ನೀನು ಹುಡುಗಿ ಜೊತೆ ಮಾತಾಡಬೇಕು ಅಂತ ಏನಿಲ್ಲ ಅಪ್ಪ ನನಗೆ ಅಂತ ಹೇಳಿ ಹೋಗ್ಬಿಡ್ತಾರೆ. ನಂತರ ಇಲ್ಲಿ ಬೃಂದ ಸಾರಿ ಅರ್ಜುನ, ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಈ ರೀತಿ ಆಗದಿರೋ ಹಾಗೆ ನಾನು ನೋಡ್ಕೋತೀನಿ ಎಂದು ಕೂಡ ಇಂಥ ಪ್ರಾಬ್ಲಮ್ ರಿಪೀಟ್ ಆಗೋದಿಲ್ಲ ಅಂತ ಹೇಳಿ ಬೃಂದ ಕೂಡ ಹೋಗ್ತಾಳೆ. ಸದ್ಯ ಬಚಾವಾದ, ಇಲ್ಲ ಅಂದ್ರೆ ಭಾರ್ಗವಿ ಅನ್ನೋ ವಿಷಯ ಗೊತ್ತಾಗ್ಬಿಡ್ತಿತ್ತು ಚರಣ್ಗೆ ಅನ್ನೋದು ಬೃಂದ ಆಲೋಚನೆ ಆಗಿದೆ. ತದನಂತರ ಇಲ್ಲಿ ಮಾರ್ಕೆಟ್ಗೆ ಬೃಂದ ಅಮ್ಮ ಬಂದಿದ್ದಾರೆ. ಬರ್ತಿದ್ದಾಗ ಇಲ್ಲಿ ಬೃಂದ ಕೂಡ ಅಮ್ಮನ ಜೊತೆ ಕಾಲ್ ಮಾಡಿ ಮಾತನಾಡ್ತಿದ್ದಾಳೆ. ಅತ್ತ ಕಡೆ ಶಕ್ತಿ ಪ್ರಸಾದ ತನ್ನ ಮಗನ ಹತ್ರ ಏನ್ ಮಾಡ್ಕೊಂಡು ಬಂದೆ, ದಿನ one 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 case ಹಾಕಿಸ್ಕೊಂಡೆ ಹೋಗ್ತಾರು, ಯಾರು ನಿನ್ನ ಭಾರ್ಗವಿ ಮನೆಗೆ ಕಳ್ತನ ಮಾಡು ಕಳ್ಸಿದ್ದು, ಈಗ ಮತ್ತೊಂದು ಕೇಸ್ ಫಿಟ್ ಆಗಿದೆ ರಾಬ್ರಿದು, ಏನ್ ಮಾಡ್ಬೇಕು, ಈ ರೀತಿ ಕೇಸ್ಗಳು ಫಿಟ್ ಆಗ್ತಾ ಇದ್ರೆ ನಿನ್ನನ್ನು ನನ್ನಿಂದಲ್ಲ ಯಾರು ಬಂದರೂ ಕೂಡ ಕಾಪಾಡ್ಕೊಳ್ಳೋಕೆ ಆಗೋದಿಲ್ಲ ಅಂದಾಗ ನೀವು ಮುಂದೆ ನನ್ನ ಕೈ ಬಿಟ್ರೆ ಯಾರು ಕಾಪಾಡ್ತಾರೆ, ಅದಕ್ಕೆ ನನ್ನನ್ನು ನಾನು ಸೇಫ್ ಮಾಡ್ಕೊಳ್ಳೋಕೆ ಹೋಗಿ ಇಂಥ ಕೆಲಸ ಮಾಡ್ಕೊಂಡೆ ಅಪ್ಪ ಅಂತ ವಿಕ್ಕಿ ಹೇಳ್ತಿದ್ದಾರೆ. ಜೊತೆಗೆ ಈ ಕಡೆ ಅಲ್ಲಿ ಮಗಳು ವಂದನ ಕೂಡ ಇದ್ದಾಳೆ. ಏನಪ್ಪ ಆಗುತ್ತೆ ಕೇಸ್ ಡೈರಿ ಅಂದರೆ ಎಲ್ಲ ಏನು ಅಂದಾಗ ಇವನು ಮಾಡ್ತಿರೋ ಪ್ರತಿ ಕೇಸಿನ ಬೆಳವಣಿಗೆ ಕೂಡ ಅಲ್ಲಿ ಬರ್ದಿರ್ತಾರೆ. ಎಲ್ಲ ರೀತಿಲೂ ಕೂಡ ಒಂದು ಮ್ಯಾಪಿಂಗು ಪ್ರೋಸೆಸಿಂಗ್ ಎಲ್ಲ ಏನಾಗ್ತಿದೆಯೋ ಪ್ರೋಗ್ರೆಸ್ ಎಲ್ಲವನ್ನ ಕೂಡ ಅದ್ರಲ್ಲಿ ಬರೀತಿರ್ತಾರೆ. ಜೊತೆಗೆ ಇವನು ಈ ರೀತಿ ಮಾಡ್ಕೊಂಡು ಬರ್ತಿದ್ರೆ ಇವನಿಗೆ ಬೇಲ್ ಕೊಡ್ಸಿರೋದು ಯಾತಕ್ಕೆ, ಯಾವ ಒಂದು ಕಂಡೀಷನ್ ಮೇಲೆ ಬೇಲಿಂದ ಆಚೆ ಬಂದಿದ್ದಾನೆ ಇವನು, ಯಾವುದೇ ರೀತಿ ಸಾಕ್ಷಿ ನಾಶ ಮಾಡುವುದಿಲ್ಲ ಅಂತ. ಬಟ್ ಇವನು ಅದನ್ನೇ ಮಾಡೋಕೆ ಹೋಗಿ ಕೇಸ್ ಆಗ್ತಾ ಇದೆ. ಕೇಸ್ ಆದ್ಮೇಲೆ ಏನಾಗುತ್ತೆ ಅಂತ ಗೊತ್ತಿದ್ಯಾ? ಮತ್ತೆ ಇವನು ಒಳಗಡೆ ಹೋಗ್ಬೇಕಾಗತ್ತೆ. ಯಾಕೆ ಇವ್ನಿಗೆ ಅರ್ಥ ಆಗ್ತಿಲ್ಲ, ಇನ್ನೇನು ಮಾಡ್ಕೊಂಡು ಬಂದಿದ್ಯಾ ನೀನು ಅಂತ ಶಕ್ತಿ ಪ್ರಸಾದ್ ವಿಕ್ಕಿನ ಪ್ರಶ್ನೆ ಮಾಡ್ತಿದ್ರೆ ಅದು ಪ್ರತಾಪ್ನ ಹೆದರ್ಸೋಣ ಅಂತ ಹೋಗಿದ್ದ ಇನ್ಸ್ಪೆಕ್ಟರ್ನ. ಅಲ್ಲೂ ಕೂಡ ಒಂದು ಗಲಾಟೆ ಆಯಿತು ಅಂತಿದ್ದಾಗೆ ಇನ್ನು ಇನ್ನೊಂದು ಕೇಸ ಹಾಕೊಂಡ್ಯಾ, ಮುಗೀತು ಕತೆ ಬಿಡು, ಚಟ್ಟ ಏರ್ತಾ ಇರೋದೆ ನೀನು ಅಂತ ಹೇಳಿ ಪೊಲೀಸ್ ಸ್ಟೇಷನ್ಗೆ ಹೋಗ್ತಾರೆ ಶಕ್ತಿ ಪ್ರಸಾದ್. ಪ್ರತಾಪ್ಗೆ ದುಡ್ಡಿನ ಆಸೆಯನ್ನ ತೋರಿಸ್ತಾರೆ. ನೀನು ಇಡೀ ನಿನ್ನ ಜೀವಮಾನದಲ್ಲಿ ಮಾಡೋಕ್ಕಾಗದಿರೋಷ್ಟು ದುಡ್ಡನ್ನು ಕೊಡ್ತಿದ್ದೀನಿ, ಈ ಒಂದು ಕೇಸ್ನ ಇಲ್ದಂತೆ ಮಾಡಿಬಿಡು ಅಂತ ಕೇಳ್ಕೊತಿದ್ದಾರೆ. ಬಟ್ ಯಾವುದೇ ಕಾರಣಕ್ಕೂ ಸಾಧ್ಯ ಇಲ್ಲ, ನಿಮ್ಮಂಥವ್ರಿಗೆಲ್ಲ ಬಗ್ಗೋನಲ್ಲ ನಾನು ಅಂತ ಹೇಳಿ ಪ್ರತಾಪ್ ಹೇಳ್ತಿದ್ರೆ, ನಿನಗೆ ಟ್ರಾನ್ಸ್ಫರ್ ಮಾಡಿಸ್ತೀನಿ, ಏನು ಮಾಡ್ತೀನಿ ನೋಡ್ತಾ ಇರು, ಇಷ್ಟೊತ್ತು ವಿಕ್ಕಿ ಅಪ್ಪನಾಗೆ ಮಾತನಾಡಿದೆ, ಇನ್ನೇನೇ ಇದ್ರೂ ಕೂಡ ನಿನಗೆ ಮನಸ್ಸರಾಗಿ ಏನು ಮಾಡಬೇಕು ಅದನ್ನು ಮಾಡ್ತೀನಿ ಅಂತ ಶಕ್ತಿ ಪ್ರಸಾದ್ ಹೇಳಿದಾಗ ನಿಮ್ಮ ಸೆಂಟ್ರಲ್ ಗಿರಿ ಪೋಸ್ಟ್ ಅಲ್ಗಾಡ್ ಹೋಗ್ತಿದೆ, ಇನ್ನೇನು ಎಮ್ ಎಲ್ ಎ ಸೀಟು ಕಳ್ಕೊಬೇಕಾಗತ್ತೆ ಇದೇ ರೀತಿ ಮಾಡ್ತಿದ್ರೆ ಅಂತ ಪ್ರತಾಪ್ ದಿಟ್ಟಿಸಿ ಉತ್ತರವನ್ನ ಕೊಡ್ತಿದ್ದಾರೆ. ತದನಂತರ ಅತ್ತ ಕಡೆ ಬೃಂದ ಅಮ್ಮನ ಜೊತೆ ಮಾತಾಡ್ತಾಳೆ. ಅಮ್ಮ ಏನಾಯ್ತಮ್ಮ ಅದು ಇದು ಅಂದಾಗ ಸಾಕ್ಷಿ ಇದೆಯಂತ ಕಣೆ, ಕಳ್ಳರು ಬಂದಿದ್ರು ಎತ್ಕೊಂಡು ಹೋಗೋಕೆ ಅಂದಾಗ ಸಿಕ್ಬಿಡ್ತಾ ಅಮ್ಮ ಅವ್ರಿಗೆ ಸಾಕ್ಷಿ ಅಂತ ಬೃಂದ ಕೇಳ್ತಾಳೆ. ಇಲ್ಲ ಸಾಕ್ಷಿ ಸಿಗ್ಲಿಲ್ಲ, ಅಪ್ಪ ಮಗಳು ಬಂದು ಚೆನ್ನಾಗಿ ಹೊಡೆದು ಸಾಕ್ಷಿ ನಾ ಕೊಡ್ಲಿಲ್ಲ ಅಂತ ಹೇಳ್ತಾರೆ. ನಂತರ ಅಲ್ಲಿಗೆ ಜಿ ಪಿ ಪಾಟೀಲ್ ಬಂದಿದೆ, ಏನು ಭಾರ್ಗವಿ ಅಮ್ಮನ ಜೊತೆ ಮಾತಾಡ್ತಿದ್ಯಾ ಅಂದಾಗ ಹಾ ಮಾವ ಅಂತ ಹೇಳಿ ಹಾಗೆ ಫೋನ್ ಇಟ್ಕೊಂಡ್ಬಿಡ್ತಾಳೆ. ಅಲ್ಲಿ ಅಮ್ಮ ಕೇಳಿಸ್ಕೊತಿದ್ದಾರೆ, ಏನಂತೆ ಏನು ಅಂದಾಗ ಅವ್ರ ಹತ್ರ ಸಾಕ್ಷಿ ಇದೆಯಂತೆ, ಆದ್ರೂ ಕೂಡ ಕೊಡೋಕೆ ಒಪ್ಕೋತಿಲ್ಲ. ಹಣ್ಣು ಇದು ಹೊನ್ನು ಹೆಣ್ಣು ಹಣ ಅಂತ ಹೇಳ್ತಾರಲ್ವ, ಈಗ ಹಣ ಆಯಿತು, ಈಗ ಅವ್ರಿಗೆ ಭೂಮಿ ಆಸೆ ಬಂದ್ಬಿಟ್ಟಿದೆ, ಅದಕ್ಕೋಸ್ಕರ ಭೂಮಿನ ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ ಅಂದಾಗ ತರ್ಟಿ ಫೋರ್ಟಿ ಸೈಟ್ ಆಗುತ್ತಾ ಅಂದಾಗ ಅವ್ರಿಗೆ ಯಾಕೆ ತರ್ಟಿ ಫೋರ್ಟಿ ಸೈಟ್ ಮಾವ, ಮನೇನೇ ಗತಿ ಇಲ್ಲದೆ ಬಾಡಿಗೆ ಮನೇಲಿ ಇರೋರು ಒಂದು ಚಿಕ್ಕ ಮನೆ ಕಟ್ಕೊಂಡ್ರು ಸಾಕು, ಖುಷಿಯಿಂದ ಒಪ್ಕೊಂಡ್ಬಿಡ್ತಾರೆ, ಅದಕ್ಕೋಸ್ಕರನೇ ಆಸೆ ಪಡ್ತಿದ್ದಾರೆ, ಬಾಯ್ ಬಿಡ್ತಿದ್ದಾರೆ, ಹಂಗೆ ಹಿಂಗೆ ಅಂತ ಬೃಂದ ಮಾತಾಡ್ಬಿಡ್ತಾಳೆ ಜಿ ಪಿ ಪಾಟೀಲ್ ಮುಂದೆ. ಈ ಮಾತು ನಿಜವಾಗ್ಲೂ ಅಮ್ಮಂಗೆ ನೋವಾಗುತ್ತೆ, ತನ್ನ ಮಗಳು ಏನು ಅನ್ನೋದು ಗೊತ್ತಾಗ್ತದೆ. ಈ ಕಡೆ ಬೃಂದ ಎಡ್ವಟ್ಟು ಮಾಡ್ಕೊಂಡ್ಲು ಅಂತಾನೆ ಹೇಳ್ಬೋದು. ಇದರ ನಡುವೆ ಜಿ ಪಿ ಪಾಟೀಲ್ ಕೋರ್ಟ್ಗೆ ಬರ್ತಿದ್ದಾರೆ. ಅದರ ನಡುವೆ ಭಾರ್ಗವಿ ಕೂಡ ಕೋರ್ಟ್ಗೆ ಬರ್ತಿರ್ತಾರೆ. ದಾರಿ ನಡುವೆ ಅರ್ಜುನ್ ಭೇಟಿ ಆಗುತ್ತೆ. ಈ ಒಂದು ಪೆನ್ಡ್ರೈವ್ ಅಲ್ಲಿ ಏನ್ ಸಾಕ್ಷಿ ಇದೆ ಅಂತ ಕೇಳ್ತಿದ್ರೆ, ಸಾಕ್ಷಿ ಅಂತ ನಾನು ಯಾವಾಗ ಹೇಳ್ದೆ ಪಾರ್ಥ ಅಂತ ಹೇಳಿ ಭಾರ್ಗವಿ ಕೇಳಿದಾಗ, ಸರಿ ಆಯ್ತು ಬಿಡಿ, ನಿಮ್ಗೆ ನನ್ನ ಮೇಲೆ ನಂಬಿಕೆ ಇಲ್ಲ, ಏನೋ ಇದನ್ನ ಕೋರ್ಟ್ಗೆ ಸೇಫ್ ಆಗಿ ತಗೊಂಡು ಹೋಗಿ ಅಂತ ಅರ್ಜುನ್ ಕೊಡ್ತಾರೆ. ನಂತರ ಜಿ ಪಿ ಪಾಟೀಲ್ ಎದುರಾಗಿದೆ, ಇವತ್ತು ವಿಕ್ಕಿಗೆ ಶಿಕ್ಷೆ ಕೊಡಿಸೋದು ಗ್ಯಾರಂಟಿ, ಇವತ್ತು ನಿಮ್ಮ ಸೋಲು ಕಟ್ಟಿಟ್ಟ ಬುತ್ತಿ ಅಂತ ಹೇಳಿ ಭಾರ್ಗವಿ ಜಿ ಪಿ ಪಾಟೀಲ್ಗೆ ಭಯ ಹುಟ್ಟಿಸಿದ್ದಾಳೆ. ಭಾರ್ಗವಿನ ನೋಡ್ತಿದ್ದಾಗೆ ಜಿ ಪಿ ಪಾಟೀಲ್ ನಿಂತಲ್ಲೇ ನಡುಕಿ ಹೋಗ್ತಿದ್ದಾರೆ. ಕೋರ್ಟ್ ಒಳಗಡೆ ಹೋಗೋದಲ್ಲ, ಹೊರಗಡೆನೆ ಸೋತು ಸುಣ್ಣ ಆಗ್ತಿದ್ದಾರೆ ಜಿ ಪಿ ಪಾಟೀಲ್. ಹಾಗಿದ್ರೆ ಹೇಗಿರತ್ತಪ್ಪ ಇವರಿಬ್ಬರ ವಾದ ವಿವಾದ ಕೋರ್ಟಿನ ಒಳಗಡೆ ಶುರುವಾಗ್ತಿದೆ ಮಾತಿನ ವಾಗ್ವಾದದ ಸಮರ. ಹಾಗಿದ್ರೆ ಏನಾಗಬಹುದು ಮುಂದೆ ಎಲ್ಲವನ್ನ ಕೂಡ ತಿಳ್ಕೋಬೇಕು ಅಂದ್ರೆ ಮುಂದಿನ ವೀಡಿಯೋಗೆ ವೇಟ್ ಮಾಡುವುದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿ.